Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡೋದಾದರೆ ಗಿಲ್ಲಿರವರು ತುಂಬಾ ಬೇಜಾರಿನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಿನ್ನೆ ನಡೆದಂಥ ಒಂದು ಇನ್ಸಿಡೆಂಟಿಂದ ತುಂಬಾ ಬೇಜಾರಿನಲ್ಲಿದ್ದಾರೆ. ಮನೆ ಮಂದಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು ಕೂಡ ಅವರು ಮನೆ ಒಳಗೂ ಕೂಡ ಡ್ಯಾನ್ಸ್ ಮಾಡ್ತಾಯಿಲ್ಲ. ಹೌದು ಗೈಸ್, ಯಾಕೆ ಏನಾಗ್ತಿದೆ, ಅವರು ಯಾವ ರೀತಿ ಇದ್ದಾರೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ನೋದ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಮನೆ ಮಂದಿ ಎಲ್ಲರೂ ಕೂಡ ಎದ್ದು ಹೊರಗಡೆ ಬಂದು ಫುಲ್ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಬಟ್ ಆದರೆ ಗಿಲ್ಲಿ ಏನಿದ್ದಾರೆ ಅವರು ತುಂಬ ಬೇಜಾರಿನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗಿಂತ ಮೊದಲೇ ಎದ್ದು ವಾಶ್ರೂಮ್ಗೆ ಹೋಗ್ತಾರೆ. ವಾಶ್ರೂಮ್ಗೆ ಹೋಗ್ಬಿಟ್ಟು ಬಂದು ಮಲ್ಕೋತಾರೆ. ಬಟ್ ಆದರೆ ಅವರು ಮೈಕ್ನ ಹಾಕೊಂಡಿರೋದಿಲ್ಲ, ಮರ್ತ್ಬಿಟ್ಟಿರ್ತಾರೆ. ಅವಾಗ biggboss ಅವರು ಮೈಕ್ ಹಾಕೊಳ್ಳಿ ಅಂತ ಹೇಳ್ತಾ ಒಂದು ವಾರ್ನಿಂಗ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ biggboss ಅವರು ಸಾಂಗ್ನ ಪ್ಲೇ ಮಾಡ್ತಾರೆ. ಸಾಂಗ್ನ ಪ್ಲೇ ಮಾಡಿದಾಗ ಮನೆ ಮಂದಿ ಎಲ್ಲರೂ ಕೂಡ ಹೊರಗಡೆ ಹೋಗಿ ಡ್ಯಾನ್ಸ್ ಮಾಡ್ತಾರೆ. ಗಿಲ್ಲಿರವರು ಮಾಮೂಲಿ ಕಿಚನ್ಗೆ ಹೋಗಿ ಬಿಸಿನೀರನ್ನ ಕಾಯ್ಸ್ಕೊಂಡು ಕುಡಿತಾ ಇರ್ತಾರೆ, ಡ್ಯಾನ್ಸು ಕೂಡ ಮಾಡೋದಿಲ್ಲ. ನಂತರ ರಘುರವ್ರು ಹೋಗ್ತಾರೆ, ರಘುರವ್ರ ಜೊತೆ ಮಾತಾಡ್ತಾರೆ. ಸೊ ಎಲ್ಲರ ಜೊತೆ ಮಾತಾಡಿದ್ರು ಕೂಡ ಅವ್ರಿಗೆ ಸಮಾಧಾನ ಆಗೋದಿಲ್ಲ ಅಂತಲೇ ಹೇಳ್ಬೋದು. ನಂತರ ಈ ಒಂದು ಸಾಂಗೆಲ್ಲ ಮುಗಿದ ನಂತರ ಗಾರ್ಡನ್ ಏರಿಯಾಗೆ ಹೋಗಿ ಒಬ್ಬರೇ ಮಲ್ಕೋತಾರೆ. ಹೌದು ಗೈಸ್, ತಲೆ ಮೇಲೆ ಕೈ ಇಟ್ಕೊಂಡು ಒಬ್ಬರೇ ಆಕಾಶ ನೋಡ್ತಾ ಮಲ್ಕೋತಾರೆ ಅಂತಲೇ ಹೇಳ್ಬೋದು. ಅದನ್ನ ನೋಡಿದಂತಹ ಕಾವ್ಯ ಏನಿದ್ದಾರೆ, ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಕರೀತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಬರ್ತೀನಿ, ಸ್ನಾನ ಮಾಡಿಕೊಂಡು ಬರ್ತೀನಿ ಅಂತ ಅವರು ಕೂಡ ಹೇಳ್ತಾರೆ. ಸುಮಾರು ಹೊತ್ತು ಆ ಒಂದು ಗಾರ್ಡನ್ ಏರಿಯಾದಲ್ಲಿ ಅವರು ಮಲ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಮಲ್ಕೊಂಡು ಆಕಾಶ ಎಲ್ಲನೂ ಕೂಡ ನೋಡ್ತಾ ಇರ್ತಾರೆ. ಮನೆ ಮಂದಿ ಎಲ್ಲರೂ ಕೂಡ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜೊಡಿತಾ ಇರ್ತಾರೆ. ನಂತರ ಮನೆ ಒಳಗಡೆ ಹೋದಾಗ ಕಾವ್ಯ ಅವ್ರ ಜೊತೆ ಅವರು ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕಾವ್ಯ ಬಿಡು, ಬೇಜಾರು ಮಾಡ್ಕೋಬೇಡ, ಏನೋ ಆಗಿದ್ದಾಯಿತು, ಕೇಸ ಇವತ್ತು ಸರ್ಬತ್ತರಲ್ವಾ, ಯಾರು ತಪ್ಪು ಯಾರು ಸರಿ ಅಂತ ಹೇಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ನನಗೆ ಸ್ವಲ್ಪ ತಲೆ ಕೆಡ್ತಾ ಇರೋದು. ನಾನು ಎಲ್ಲಿ ಎಡವುದ್ದೆ, ಏನು ನಾನು ಮಾತಾಡಿದ್ನಿ ಇಲ್ಲ ಅಂತಲ್ಲ, ಸಾರಿ ಕೇಳೋಕೆ ಹೋದವರು ಅದಕ್ಕೂ ಕೂಡ ಅವರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಮಾತಾಡ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ತುಂಬಾ ಬೇಜಾರಿನಲ್ಲಿದ್ದಾರೆ. ಗಿಲ್ಲಿ ನೋಡ್ತಾ ಇದ್ರೆ ನಮಗೆ ತುಂಬಾ ಬೇಜಾರಾಗ್ತಾ ಇದೆ. ನಿಮ್ಗೇನಿಸ್ತು ಅಂತ ಕಮೆಂಟ್ ಮಾಡಿ.